ಸಮಯಕ್ಕೆ ಸರಿಯಾಗಿ ಅನ್ನ ಪ್ರಸಾದ ಸಿದ್ಧಪಡಿಸಲು, ಭೋಜನ ಸಿದ್ಧಪಡಿಸಲು ಮುಖ್ಯವಾಗಿ ಬೇಕು ಅಂದ್ರೆ ತರಕಾರಿ. ಈ ತರಕಾರಿಗಳನ್ನು ಕೂಡ ಇಲ್ಲಿ ಹಚ್ಚಲು ಸರಿಸುಮಾರು ಒಂದು 300ಕ್ಕಿಂತ ಜಾಸ್ತಿ ಸ್ವಯಂ ಸೇವಕರು ನಮಗೆ ಕಾಣ್ತಾ ಇದ್ದಾರೆ. ನಾವೀಗ ಈ ತರಕಾರಿ ಹಚ್ಚುವ ಜಾಗದಲ್ಲಿದ್ದೇವೆ. ಸರ್, ಹೇಳಿ, ಎಷ್ಟು ಜನ ಇದ್ದಾರೆ?
ನನ್ನ ಹೆಸರು ಗಣೇಶ್ ಭಂಡಾರಿ, ಮಾಯಿಪಾಡಿ ನಡುಮನೆ. ಅಂದ್ರೆ ನಾನು ಕುಂಬಳೆ ದೇವಸ್ಥಾನದಲ್ಲಿ ಸಹ ಇದರ ಜವಾಬ್ದಾರಿ ತೆಗೆದಿದ್ದೇನೆ.
ಕುಂಬಳೆಯ
ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ, ಕಣಿಪುರ. ಹಾಗೆ ಇಲ್ಲಿ ಸಹ ನನ್ನನ್ನೇ ಅವರು ಆಯ್ಕೆ ಮಾಡಿ ಈ ಪುಟ್ಟು ಕಮಿಟಿಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದೇ ಕಾರಣ ಅದೇ ರೀತಿಯಲ್ಲಿ ನಾನು ಇದರ ಜವಾಬ್ದಾರಿಯನ್ನು ನಾನು ವಹಿಸಿದ್ದೇನೆ. ಯಾವುದು ಈ ತರಕಾರಿ ಕಟ್ ಮಾಡುದು. ಒಂದು ದಿವಸ ಒಂದು ಹೊತ್ತಿಗೆ 1300-400 ಜನ ಇರ್ತಾರೆ. ಇದು ಕಂಟಿನ್ಯೂ ಆಗಿ ರಾತ್ರಿ ಒಂದು 8-10 ಗಂಟೆವರೆಗೆ ಇದು ಕಂಟಿನ್ಯೂ ಆಗಿ ಹೋಗ್ತಾ ಇದೆ. ಇದು ಈಗ ಕಟ್ ಮಾಡುದು ರಾತ್ರಿ, ಅದು ಇವತ್ತು ರಾತ್ರಿ.
ರಾತ್ರಿಗೆ?
ಇವತ್ತು ರಾತ್ರಿ ಕಟ್ ಮಾಡುದು. ಇನ್ನು ಈಗ ರಾತ್ರಿ ಕಟ್ ಒಂದು 7 ಗಂಟೆಗೆ ವಾಪಸ್ ಶುರು ಮಾಡ್ತೇವೆ. ಅದೊಂದು 11 ಗಂಟೆ 12 ಗಂಟೆವರೆಗೆ ಕಟ್ ಮಾಡ್ತಾರೆ. ಅದು ನಾಳೆ ಬೆಳಿಗ್ಗೆ ಅದು. ಹಾಗೆ ನಾಳೆ ಬೆಳಿಗ್ಗೆ ಇದು ಮಾಡೋದು ನಾಲ್ದು ನಾಳೆ ರಾತ್ರಿಗೆ ಒಂದು ನಾಳೆ. ಈಗ ಇವತ್ತು ಸಾಧಾರಣ ಮಧ್ಯಾಹ್ನಕ್ಕೆ 15,000 ಜನ, ರಾತ್ರಿಗೆ ಒಂದು 25,000 ಜನದ ಏರ್ಪಾಡು ಈಗ ಮಾಡಿದ್ದೇವೆ. ನಾಳೆಗೆ ಬೆಳಿಗ್ಗೆ 25,000 ಜನ, ಲಾಸ್ಟ್ಗೆ ರಾತ್ರಿಗೆ ಒಂದು 35, 40, 50,000 ಜನದ ಏರ್ಪಾಡು ಇದು ಮಾಡ್ತೇವೆ ಅಂತ ತೀರ್ಮಾನಿಸ್ತೇವೆ. ಆದ ಕಾರಣ ಮಹಾಗಣಪತಿಯವರು ಒಳ್ಳೆ
ನಡೆಸ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ. ಈಗ ಇಲ್ಲಿ ಸ್ವಯಂ ಸೇವಕರಿದ್ದಾರೆ, ಇವರು ಯಾವತ್ತು ಇವರೇ ಬರ್ತಾರಲ್ಲ ಒಂದೊಂದು ದಿವಸ?
ಅಲ್ಲ ಅಲ್ಲ ಅಲ್ಲ, ಅದು ಒಬ್ಬ ಅಲ್ಲ, ಹಾಗೇನಿಲ್ಲ. ಅವ್ರು ಯಾರನ್ನು ಟೀಮ್ ಇದ್ರಲ್ಲಿ ಸೆಲೆಕ್ಟ್ ಮಾಡ್ಲಿಕ್ಕಿಲ್ಲ.
ಅವರೇ ಸ್ವಯಂ ಪ್ರೇರಿತ.
ಅವರಾಗೆ ಬಂದು ಅವರ ಹೇಳ್ತಾರೆ, ನಮಗೊಂದು ಇದು ಎಂತಾದ್ರೂ ಒಂದು ಕೆಲಸ ಕೊಡಿ ಅಂತ, ಅವಕಾಶ ಕೊಡಿ ಅಂತೇಳಿ.
ಅವಕಾಶ ಕೊಡಿ.
ಆದ ಕಾರಣ ಇಲ್ಲ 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 ಇಲ್ಲ, ಅವರೇ ಬಂದು ಇಲ್ಲಿ ಕಾಯ್ತಾ ಇರ್ತಾರೆ.
ನೀವು ಕರಿಬೇಕು ಅಂತಿಲ್ಲ, ಅವರೇ.
ಅವರೇ ಬಂದು ಕಾಯ್ತಾ ಇರ್ತಾರೆ. ನಾವು ಅದನ್ನು ಸೆಟ್ ಮಾಡಿ, ನಮ್ಮ ವಾಲಂಟಿಯರ್ಸ್ ಅವರು ಇದ್ದಾರೆ, ಅವರು ಅದನ್ನು ಸೆಟ್ ಮಾಡಿ ಕೊಡ್ತಾರೆ. ಅವರು ತರಕಾರಿ ಹೆಚ್ಚಿ ನಮಗೆ ಯಾವ ಎಂತ ಯಾವ ಸೈಜ್ ಅಲ್ಲಿ ಬೇಕು, ಯಾವ ರೀತಿಯಲ್ಲಿ ಬೇಕಾದ್ರೂ ಅವರು ಮಾಡಿಕೊಡ್ತಾರೆ ಸರಿ.
ಈಗ ಇದು ಹಚ್ಚುತ್ತಾ ಇರೋದು?
ಇದು ನಾಳೆಗೆ ಮುಂಡಿ.
ಮುಂಡಿ.
ನಾಳೆ ಈಗ ಒಂದು 50,000 ಜನ, ಬೆಳಿಗ್ಗೆ ರಾತ್ರಿ ಇದ್ದು ಒಂದು 50,000 ಜನ ಇದ್ದು, ಅದಕ್ಕೆ ಬೇಕಾದ ಕಟ್ಟಿಗೆ ಅದು ನಾಳೆಗೆ ಉಪ್ಪಿನಕಾಯಿಗೆ ಬೇಕಾಗಿ ಇದೀಗ ಉಪ್ಪಿಗೆ ಶುರು ಆಗ್ತದೆ.
ಈಗ ಉಪ್ಪಿನಕಾಯಿಗೆ. ಸರ್, ನಿಮ್ಮ ಹೆಸರು ಹೇಳಿ, ಒಂದು ಎರಡು ಮಾತು ಹೇಳಿ, ಹೇಗೆ ನಡೀತಾ ಉಂಟು?
ಸಂಜೀವ ಅಮೀನ್ ಆರಿಕಾಡಿ ಅಂತ ಹೇಳಿ. ನಾವು ಕುಂಬಳೆ ಕಣಿಪುರ ಗೋಪಾಲಕೃಷ್ಣ ಕ್ಷೇತ್ರದಲ್ಲಿ ಕಳೆದ 15 ದಿವಸ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆವು. ಅದ ಮಧೂರಿನ ಅದೇ ಟೀಮ್ ಅವರು.
ಎಲ್ಲ ಅದೇ ಟೀಮ್ ಅವರು ಇಲ್ಲಿ ಸಹ ಇದ್ದಾರೆ.
ನಾವು ಹತ್ತಿರ ದೇವಸ್ಥಾನ ಮಧೂರು.
ತುಂಬಾ ಹತ್ತಿರದ ದೇವಸ್ಥಾನ.
ಇಲ್ಲಿಗೆ ಬರಮಾಡಲು ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಗಣೇಶ್ ಭಂಡಾರಿ ಅವರು. ಆದ ಕಾರಣ ನಾವು ಇಲ್ಲಿ ಒಳ್ಳೆಯ ಒಂದು ಸೇವೆಯನ್ನು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೆ ಶ್ರೀ ದೇವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ದೇವರು ನಮಗೆ ಆಯುರಾರೋಗ್ಯವನ್ನು ಕೊಡ್ತಾ ಇದ್ದಾರೆ. ಆದ ಕಾರಣ ಇದು ಪ್ರತಿನಿತ್ಯ ಅಂದ್ರೆ ಒಂದು ಮೂರುವರೆ 35,000 40,000 ಜನ ಅನ್ನದಾನ ಮಾಡಿ ಇಲ್ಲಿಂದ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಸಹಾಯ ಸಹಕಾರವನ್ನು ಆ ಭಗವಂತ ನಮಗೆ ಕೊಟ್ಟಿದ್ದಾನೆ, ನಾವು ಸಹ ಅವರೊಟ್ಟಿಗೆ ಇದ್ದೇವೆ. ಆದ ಕಾರಣ ಈ ಒಳ್ಳೆ ಒಳ್ಳೆ ರೀತಿಯ ಕಾರ್ಯಕ್ರಮ ನಡೆಯುತ್ತದೆ.
ಹೇಳಿ ಸರ್.
ನಾನು ರತ್ನಾಕರ ಕುಂದಾಪುರ ಅಂತ ಹೇಳಿ ಕಲ್ಪನ ಶ್ರೀ ಗೋಪಾಲಕೃಷ್ಣ ಕಮಿಟಿಯಲ್ಲಿ ನಾನು ಇವರೊಟ್ಟಿಗೆ ಕೆಲಸ ಮಾಡಿದೆ, ಸಂಚಾಲಕ ಆಗಿದ್ದೆ. ಗಣೇಶ್ ಭಂಡಾರಿ ಮತ್ತು ನಾವು ಅಲ್ಲಿ ಕನಿಪುರ ಶ್ರೀ ಗೋಪಾಲಕೃಷ್ಣ ದೇವರಲ್ಲಿ ನಾವು ಇದ್ದ ಇನ್ಚಾರ್ಜ್ ನಾವೇ ಇದ್ದೇವೆ ಅಲ್ಲಿ. ಹಾಗೆ ಇವರು ನನ್ನನ್ನು ಕರೆದ್ರೆ ನಾನು ಇವತ್ತಿಂದ ಇಲ್ಲೇ ಇದ್ದೇನೆ. ಮತ್ತೆ
ಹೇಗೆ ನಡೀತಾ ಉಂಟು ಬ್ರಹ್ಮಕಲಶದ ಇದೆಲ್ಲ ಇವತ್ತು ಮೂರನೇ ದಿವಸ?
ಚೆನ್ನಾಗಿ ಚೆನ್ನಾಗಿ ನಡೆದಿದೆ. ಒಂದು 300-400 ಜನ ಯಾವಾಗಲೂ ಕಟ್ಟಿಂಗ್ ಮಾಡ್ಲಿಕ್ಕೆ ಅವರವರ ಇಷ್ಟ ಇಷ್ಟ ಪ್ರಕಾರ ಬಂದು ಅವರು ಸ್ವಯಂ ಪ್ರೇರಿತವಾಗಿ ಅವರು ತೊಡಗಿಸಿಕೊಳ್ತಾರೆ. ಮತ್ತೆ ಒಂದು 40,000, 50,000ಕ್ಕಿಂತ ಜನ ಮೇಲ್ಮನೆ ಬರ್ಬೋದು ಅಂತ ನಾವು ನಿರೀಕ್ಷೆ ಇದೆ ಇವತ್ತು. ಅದಕ್ಕೆ ಬೇಕಾದ ಎಲ್ಲ ಸಜ್ಜನ್ನು ಮಾಡಿದ್ದೇವೆ.
Thank you, thank you sir.